Yes, welcome back to my YouTube channel. ಇದು ನನ್ನ ಸಂಡೇ ವಿಡಿಯೋ ಆಗಿರುತ್ತೆ. ಸಂಡೇ ನನ್ನ ಬರ್ಡೇ ಕೂಡ ಆಗಿತ್ತು. This is my twenty seventh birthday. ಎಷ್ಟು ಬೇಗ ಡೇ ಪಾಸ್ ಆಗತ್ತಂತಲೇ ಗೊತ್ತಾಗೋದಿಲ್ಲ. ಟ್ವೆಂಟಿ ಸೆವೆನ್ ಇಯರ್ಸ್ ಆಗೋಗುತ್ತೆ ಆಗೋಗಿದೆ ಅಂತ ಅನಿಸುತ್ತೆ. ಸೊ ಬೆಳಿಗ್ಗೆನೇ ಪೂಜೆ ಎಲ್ಲ ಮಾಡಿಕೊಂಡು ಎಲ್ಲರೂ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಈ ರೀತಿ ಆಟೋನಲ್ಲಿ ಎರಡು ಆಟೋ ಎಲ್ಲ ಫುಲ್ family ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ವಿ. ಇದು ಇರೋದು ಎಲ್ಲಿ ಅಂದರೆ ಎಡೆಯೂರು ಸಿದ್ಧಲಿಂಗೇಶ್ವರ ಹಾಗೂ ಹಟ್ಟಿಲಕ್ಕಮ್ಮ ಜಲಧಿಗೆರೆಮ್ಮ ಟೆಂಪಲ್ ಅಂತ ಹೇಳ್ತಾರಲ್ಲ, ಸೊ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿ ಎಲ್ಲರೂ ಈ ರೀತಿ ಟೆಂಪಲ್ಗೆ ಹೋಗಿದ್ವಿ. ಫಸ್ಟು ಸಿದ್ಧ ಸಿದ್ಧಲಿಂಗೇಶ್ವರ ಟೆಂಪಲ್ಗೆ ಹೋಗಿ ದೇವಸ್ಥಾನದ ದರ್ಶನ ಎಲ್ಲ ಮಾಡಿಕೊಂಡು ಪ್ರಸಾದ ಎಲ್ಲ ತೊಗೊಂಡು ಈ ರೀತಿ ಇಲ್ಲಿ ಆನೆ ಇರುತ್ತೆ ಅಂತ ಹೇಳಿ ಹೋಗಿ ನೋಡಿದ್ವಿ. ಬಟ್ ಯಾಕೋ ಈ ಸಲ ಆನೆ ಇರಲೇ ಇರಲಿಲ್ಲ. ಅದ್ರ ಬದಲು ಪ್ಲಾಸ್ಟಿಕ್ ಆನೆ ನಿಲ್ಲಿಸಿದ್ರು. ಅಲ್ಲಿ ಈ ಥರ ಮರ ಇತ್ತು. ಸ್ವಲ್ಪ ಅಲ್ಲೇ ಟೈಮ್ ಪಾಸ್ ಮಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಈ ರೀತಿ ಅಲ್ಲಿ ಸ್ವಲ್ಪ ಹ್ಯಾಂಗ್ ಆಲದ ಮರದ ಹತ್ರ ಎಲ್ಲ ಇರುತ್ತಲ್ಲ, ಆ ರೀತಿ ಇಲ್ಲೂ ಇತ್ತು. ಈ ಥರ ಎಂಜಾಯ್ ಮಾಡಿಕೊಂಡು ದೇವರ ದರ್ಶನ ಕೂಡ ಮಾಡಿಕೊಂಡು ಬಂದ್ವಿ. ಏನೋ ಚಿಕ್ಕ ಮಕ್ಳ ಥರ ಈ ರೀತಿ ಆಡಲಿಕ್ಕೆ ಏನೋ ಖುಷಿ ಆಗುತ್ತೆ. ಎಲ್ಲರೂ ಒಂದೊಂದು ಟೈಮ್ ಎಕ್ಸ್ಪೀರಿಯೆನ್ಸ್ ತೊಗೊಂಡೇ ತೊಗೊಂಡ್ವಿ. ನನಗಂತೂ ಅದು ಅಲ್ಲಿ ನೇತಾಡೋಕ್ಕಾಗಲೇ ಇಲ್ಲ. ನನ್ನ ಡ್ರೆಸ್ ಕೂಡ ಸಪೋರ್ಟ್ ಮಾಡ್ತಾಯಿರಲಿಲ್ಲ. ಸೊ ನನ್ನ ಮಗ ಎಲ್ಲ ತುಂಬ ಖುಷಿ ಆಯಿತು. ಸೊ ಅದಾದಮೇಲೆ ಅಲ್ಲಿಂದ ಪ್ರಸಾದ ತಿನ್ನೋಣ ಅಂತ ಹೇಳಿ ಅಲ್ಲೇ ಪ್ರಸಾದ ಕೊಡ್ತಾರೆ ಅನ್ನದಾಸೋಹದಲ್ಲಿ ಹೋಗಿ ಪ್ರಸಾದ ತಿನ್ಕೊಂಡು ಹಾರ್ಸ್ ರೈಡೆಲ್ಲ ಮುಗಿಸ್ಕೊಂಡು ಇನ್ನೊಂದು ದೇವಸ್ಥಾನಕ್ಕೆ ಹೋದ್ವಿ. ಅದಿರೋದು ಹಟ್ಟಿಲಕ್ಕಮ್ಮ ಅಂತ. ಇದು ಅಕ್ಕ ತಂಗಿಯರ ದೇವಸ್ಥಾನ ಆಗಿರುತ್ತೆ. ಫಸ್ಟು ಅಕ್ಕನಿಗೆ ಹೋಗಿ ಅಲ್ಲಿ ದರ್ಶನ ಮುಗಿಸ್ಕೊಂಡೇ ಜಲ್ದಿಗೆರೆಮ್ಮ ಟೆಂಪಲ್ಗೆ ಬರಬೇಕು. ಸೊ ಹಟ್ಟಿಲಕ್ಕಮ್ಮ ದೇವಸ್ಥಾನದಲ್ಲೇ ಎಲ್ಲ ದರ್ಶನ ಎಲ್ಲ ಮಾಡಿಕೊಂಡು ಮಡ್ಲಕ್ಕಿ ಎಲ್ಲ ಕೊಟ್ಟು ಆಟೋ ಪೂಜೆ ಕೂಡ ಮಾಡಿಸ್ಕೊಂಡು ಅಲ್ಲೊಂದು ಜ್ಯೂಸ್ ಕುಡ್ಕೊಂಡು ಇನ್ನೊಂದು ಜಲ್ದಿಗೆರೆಮ್ಮ ಅಂತ ಹೇಳಿದ್ನಲ್ಲ, ಆ ಟೆಂಪಲ್ಗೆ ಬರ್ತೀವಿ. ಆ ಟೆಂಪಲ್ ಇದು. ಅಲ್ಲಿ ಎಲ್ಲ ಮುಗು ಪೂಜೆ ಮುಗಿಸ್ಕೊಂಡು ಮಡ್ಲಕ್ಕಿ ಎಲ್ಲ ಕೊಟ್ಟು ಅದಾದಮೇಲೆ ಅಲ್ಲೇ ಅಡುಗೆ ಮಾಡೋಣ ಅಂತ ಹೇಳಿ ಈ ರೀತಿ ಎರಡು ಕೋಳಿ ತೊಗೊಂಡೆಲ್ಲ ರೆಡಿ ಮಾಡಿಸ್ಕೊಂಡು ಅಡುಗೆ ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಈ ಸಲ ನಮ್ಮಮ್ಮನೇ ಎಲ್ಲ ರೆಡಿ ಮಾಡ್ಕೊಂಬಿಟ್ಟಿದ್ರು ಮನೇಲೇ. ಆದ್ದರಿಂದ ಅಡುಗೆ ಮಾಡೋದಕ್ಕೆ ತುಂಬ ಕಷ್ಟ ಆಗಲೇ ಇಲ್ಲ. ಯಾವ ರೀತಿ ರೆಡಿ ಮಾಡ್ಕೊಂಡಿದ್ರು ಅಂತ ಹೇಳಿದ್ರೆ ಈಗ ನಾನು ತೋರಿಸ್ಕೊಡ್ತೀನಿ ನೋಡಿ. ಜಸ್ಟ್ ನಾವು ಪಾತ್ರೆ ಗೀತ್ರೆ ಎಲ್ಲ ಮನೆಯಿಂದನೇ ತೊಗೊಂಡು ಹೋಗಿದ್ವಿ. ಅಲ್ಲಿ ಗ್ಯಾಸು, ಸ್ಟೌವು, ಕೋಳಿ ಬಿಟ್ಟರೆ ಇನ್ನೇನನ್ನೂ ತೊಗೊಂಡಿಲ್ಲ. ಇಲ್ಲಿ ನೋಡಿ, ನನ್ನ ತಂಗಿ ಫಸ್ಟ್ ಟೈಮ್ ಈ ಥರ ಎಲ್ಲ ಕೆಲಸ ಮಾಡ್ತಾ ಇರೋದು. ಅಕ್ಕಿ ಎಲ್ಲ ತೊಳೆದು ಏನೋ ಫುಲ್ಲು ನಮ್ಮಮ್ಮಾಗೆಲ್ಲ ಹೆಲ್ಪ್ ಮಾಡಿ ಕೊಡ್ತಾಯಿದ್ಲು. ಸೊ ಮನೇಲೇ ಈ ರೀತಿ ಎಲ್ಲ ರೆಡಿ ಮಾಡ್ಕೊ ಬಂದಿರೋದ್ರಿಂದ ತುಂಬ ಹೆಲ್ಪ್ ಆಯಿತು ಮಾಡಲಿಕ್ಕೆ. ಅಲ್ಲೇನು ರುಬ್ಬಿಸ್ಕೊಳ್ಳೋಕ್ಕೆ ಏನೂ ರೆಡಿನೇ ಇರಲಿಲ್ಲ. ತೊಗೊಬಂದಿದ್ದಿಷ್ಟೇ ಅರಿಶಿನ ಪುಡಿ, ಸಾಂಬಾರು ಪುಡಿ ಮತ್ತು ಮಸಾಲೆ ಇದು ರೆಡಿ ಮನೇಲೇ ರೆಡಿ ಮಾಡ್ಕೊಂಬಂದ್ಬಿಟ್ಟಿದ್ರು. ಜಸ್ಟ್ ಅಲ್ಲಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಒಗ್ಗರಣೆಗೆ ಹಾಕ್ಕೊಳ್ಳಂದ್ವಿ ಅಷ್ಟೇ. ಸೊ ಈ ರೀತಿ ಅಡುಗೆ ಕೂಡ ಅಲ್ಲೇ ಮಾಡಿ ತಿನ್ಬೋದು, ಅಲ್ಲೇ ಪ್ಲೇಸಸ್ ಇರುತ್ತೆ. ಆದರೆ ಅಲ್ಲಿ ರೂಮ್ಸ್ಗಳು ಕೂಡ ಸಿಗತ್ತೆ. ಆದರೆ ಮ ರೂಮ್ ನಮ್ಮಮ್ಮ ರೂಮ್ ಮಾಡೋಣ ಮಳೆ ಬರೋಂಗಿದೆ ಅಂತ ಹೇಳಿದ್ರು. ರೂಮಲ್ಲಿ ಮಾಡೋಂಗಿದ್ರೆ ಮನೇಲೇ ಹೋಗಿ ಮಾಡ್ಕೊಬೋದಲ್ವ.
ಇಷ್ಟು ದೂರ ಬಂದೆ ಅದು ಒಂದು ಎಕ್ಸ್ಪೀರಿಯೆನ್ಸ್ ಮಾಡಬೇಕು, ಆಚೆಗೆ ಅಡುಗೆ ಮಾಡಿ ತಿಂದು ಎಲ್ಲ ಅಂತ ಹೇಳಿ ಆಚೆನೇ ಅಡುಗೆ ಮಾಡೋಣ ಅಂತೇಳಿ ಆಚೆನೇ ಅಡುಗೆ ಮಾಡಿ ಅಲ್ಲೇ ತಿಂದು ಅಲ್ಲೇ ಬರೋದೇ ನಂಗೆ ತುಂಬ ಖುಷಿ. ನಮ್ಮ ಹಸ್ಬೆಂಡ್ಗೂ ಈ ರೀತಿ ಖುಷಿ ಕೊಡುತ್ತೆ ಅಲ್ಲೇ ತಿಂದು ಮಾಡೋದಂತ. ಸೊ ಎಲ್ರಿಗೂ ಹೀಗೆ ಇದೇ ರೀತಿ ಅಲ್ಲೇ ಅಡುಗೆ ಮಾಡಿಕೊಂಡು ಅಲ್ಲಿ ಚಿಕನ್ ಗ್ರೇವಿ, ಅನ್ನ, ಮುದ್ದೆ, ಸೌತೆಕಾಯಿ ಎಲ್ಲ ರೆಡಿ ಮಾಡಿಕೊಂಡು ಈ ರೀತಿ ಊಟಕ್ಕೆಲ್ಲ ರೆಡಿ ಮಾಡಿಕೊಂಡು ಅಲ್ಲೇ ಕೂತು ತಿಂದು ಬರೋದೇ ಒಂದು ತುಂಬ ಖುಷಿಯಾಗಿತ್ತು. ಸೊ ಈ ರೀತಿ ಫಸ್ಟ್ ಟೈಮ್ family ಎಲ್ಲರೂ ಹೋಗಿ ಎಂಜಾಯ್ ಮಾಡಿಕೊಂಡು ಸೆಲೆಬ್ರೇಟ್ ಮಾಡಿದೆ, ನಂಗೆ ತುಂಬ ಖುಷಿ ಆಯಿತು ನಾನು ಬರ್ಡೇ ದಿವಸ ಈ ರೀತಿ ಆಚೆ ಹೋಗಿದ್ದು. ಸೊ ನೀವು ಏನಾದರೂ ಪ್ಲ್ಯಾನ್ ಮಾಡ್ತಿದ್ರೆ ಈ ಟೆಂಪಲ್ಗೆ ಹೋಗ್ಬೋದು, ಅಲ್ಲೇ ಅಡುಗೆ ಕೂಡ ಮಾಡ್ಕೊಬೋದು. ಪರ್ಮಿಷನ್ ಸಿಗತ್ತೆ, ರೂಮ್ಸ್ಗಳು ಕೂಡ ಸಿಗತ್ತೆ. ಅಲ್ಲೇ ಅಡುಗೆ ಎಲ್ಲ ಮಾಡಿಕೊಂಡು ಆರಾಮಾಗಿ ಇದ್ದು ಟೈಮ್ ಸ್ಪೆಂಡ್ ಮಾಡ್ಬೋದು. ಒನ್ ಡೇ ಔಟಿಂಗಿಗೆ ಒಂದು ಒಳ್ಳೆ ಪ್ಲೇಸ್ ಕೂಡ ಆಗಿರುತ್ತೆ. ಸೊ ಇದೆಲ್ಲ ಆದಮೇಲೆ ಟೈಮೆಲ್ಲ ಆಯ್ತಲ್ಲೆಲ್ಲ ರೆಡಿ ಮಾಡಿಕೊಂಡು ಸೊ ಬ್ಯಾಕ್ ಟು ಬ್ಯಾಂಗ್ಳೂರ್ ಅಂದ್ಕೊಂಡು ಬ್ಯಾಂಗ್ಳೂರ್ ಕಡೆ ಬರ್ತೀವಿ.